ಸೋಷಿಯಲ್ ಮೀಡಿಯಾ ಜಮಾನ ಶುರುವಾದ್ಮೇಲೆ reels ಹುಚ್ಚಾಟಕ್ಕೆ ಮಿತಿಯೇ ಇಲ್ಲದಂತಾಗಿದೆ. ರಾತ್ರಿ ಕಳೆದು ಬೆಳಗಾಗೋದ್ರೊಳಗೆ ಯಾರ್ಯಾರೋ ಫೇಮಸ್ ಆಗ್ತಿದ್ದಾರೆ. ಇದೇ ರೀತಿ ನಾನು ಫೇಮಸ್ ಆಗ್ಬೇಕು ಅಂತ ಹೋದವ ಬೆಂಕಿ ಇಟ್ಟಿದ್ದಾನೆ.
reels ಮಾಡೋದಕ್ಕೂ ಒಂದು ಲಿಮಿಟ್ ಇದೆ, ಹುಚ್ಚಾಟ ಆಡೋದಕ್ಕೂ ಒಂದು ಇತಿಮಿತಿ ಇದೆ. ಒಂದೇ ದಿನಕ್ಕೆ ಪಾಪ್ಯುಲರ್ ಆಗಬೇಕು, ಲಕ್ಷ ಲಕ್ಷ ಲೈಕ್ಸ್ ಪಡಿಬೇಕು ಅನ್ನೋ ಹುಚ್ಚಿಗೆ ಬಿದ್ದವರು ಏನೆಲ್ಲ ಮಾಡ್ತಿದ್ದಾರೆ ನೋಡಿ. ಇಷ್ಟು ದಿನ ಜೀವದ ಹಂಗು ತೊರೆದು ವಿಡಿಯೋ ಮಾಡಿದ್ದಾಯ್ತು, ಈಗ ಇನ್ನೊಬ್ಬರ ಜೀವ ತೆಗೆಯೋ ಕೆಲಸಕ್ಕೆ ಮುಂದಾಗ್ತಿದ್ದಾರೆ. ಅದು ಸಹ ಪೆಟ್ರೋಲ್ ಟ್ಯಾಂಕರ್ ಮುಂದೆಯೇ ಪೆಟ್ರೋಲ್ bomb ಹಾರಿಸಿದ್ದಾರೆ. ದೀಪಾವಳಿ ರೀಲ್ಸ್ಗಾಗಿ ಪೆಟ್ರೋಲ್ bomb ಸ್ಫೋಟ. ಸ್ವಲ್ಪ ಎಚ್ಚರ ತಪ್ಪಿದ್ರೂ ನಡೀತಿತ್ತು ಘನಘೋರ ದುರಂತ. ಇವನು ಓದ್ತಿರೋದು ಆಯುರ್ವೇದ ಕೋರ್ಸ್, ಆದ್ರೆ ಮಾಡಿದ್ದು ಮಾತ್ರ ಮಣ್ಣು ತಿನ್ನೋ ಕೆಲಸ. ಬರೀ ಕಾಲೇಜಿಗೆ ಹೋಗಿ ಬಂದ್ರೆ ಏನ್ ಪ್ರಯೋಜನ ಹೇಳಿ? ತಲೆಯಲ್ಲಿ ಬುದ್ಧಿನೂ ಇರಬೇಕು, ಏನ್ ಮಾಡಿದ್ರೆ ಏನಾಗುತ್ತೆ ಅನ್ನೋ ಪರಿಜ್ಞಾನವೂ ಇರಬೇಕು. ಈಗ ತಮಾಷೆಗೆ ಅಂತ ಪೆಟ್ರೋಲ್ bomb ಹೊಡೆದವರು ಮುಂದೆ ಯಾವುದೋ ಜಿದ್ದು ಅಂತ ಇನ್ನೇನೋ ಮಾಡಲ್ಲ ಅಂತ ಹೇಗೆ ಹೇಳೋದು ಹೇಳಿ? ಇವರಿಗೆಲ್ಲ ಇದೊಂದು ಜಸ್ಟ್ ಎಂಜಾಯ್ಮೆಂಟ್ ಅನ್ನಿಸ್ಬೋದು, ಆದ್ರೆ ಸ್ವಲ್ಪ ಎಡವಟ್ಟಾಗಿದ್ರೂ ಆಗಬಾರದ್ದು ಆಗಿ ಹೋಗ್ತಿತ್ತು. ಒಂದು ಕವರ್ನಲ್ಲಿ ಅರ್ಧ ಲೀಟರ್ ಪೆಟ್ರೋಲ್, ಅದರ ಮೇಲೆ ಆಟಮ್ bomb. ರಸ್ತೆ ಮಧ್ಯೆ ಬೆಂಕಿ ಹಚ್ಚಿ ಅದ್ಹೇಗೆ ಕೇಕೆ ಹಾಕ್ತಿದ್ದಾರೆ ನೋಡಿ. ಆಟಮ್ ಬಾಂಬ್ಗೆ ಬೆಂಕಿ ಹಚ್ಚಿದ್ದೇ ಹಚ್ಚಿದ್ದು, ಒಂದೇ ಕ್ಷಣದಲ್ಲಿ bomb ಸ್ಫೋಟಗೊಂಡಂತೆ ಬೆಂಕಿ ಆವರಿಸಿದೆ. ಬೆಂಕಿಯ ಜ್ವಾಲೆ ಮುಗಿಲೆತ್ತರಕ್ಕೆ ಚಿಮ್ತಿದ್ರೆ ಅದನ್ನ ವಿಡಿಯೋ ಮಾಡಿಕೊಂಡು ಮಸ್ತಿ ಮಾಡ್ತಾರೆ. ಯಾವಾಗ ಈ ವಿಡಿಯೋ ಇನ್ಸ್ಟಾಗ್ರಾಂನಲ್ಲಿ ಅಪ್ಲೋಡ್ ಆಯ್ತೋ ಆಗಲೇ ನೋಡಿ ಜನ ಆಕ್ರೋಶ ವ್ಯಕ್ತಪಡಿಸೋದಕ್ಕೆ ಶುರು ಮಾಡಿದ್ದು. reels ಶೋಕಿಗಾಗಿ ಇನ್ನೊಬ್ಬರ ಜೀವದ ಜೊತೆ ಯಾಕೆ ಚೆಲ್ಲಾಟವಾಡ್ತೀರಾ ಅಂತ ಬೆಂಡೆತ್ತಿ ಬಿಸಿನೀರು ಕಾಯಿಸ್ತಿದ್ದಾರೆ.
ಮತ್ತು ಅವರು ಎಂಜಾಯ್ಮೆಂಟ್ ಮಾಡೋಕ್ಕೆ ಸ್ವಲ್ಪ ಪೆಟ್ರೋಲ್ ಇಟ್ಕೊಂಡು ಅದ್ರ ಜೊತೆಗೆ ಕ್ರ್ಯಾಕರ್ಸನ್ನು ಮಾಡಿದ್ದಾರೆ. ಅದು ಸ್ವಲ್ಪ ಬ್ಲಾಸ್ಟ್ ಆಗ್ದಂಗೆ ಕಾಣಿಸಿದ ಕಾರಣದಿಂದ ಅದನ್ನು ಯೂಸ್ ಮಾಡಿಕೊಂಡು ಸ್ವಲ್ಪ ವೈರಲ್ ಮಾಡಿದ್ದಾರೆ. ಪ್ರಕರಣ ದಾಖಲು ಮಾಡಿಸಿ ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡಿಸಿ ಮತ್ತು ಅವರಿಗೆ ಫೈನನ್ನು ಕಟ್ಸ್ಕೊಂಡಿದ್ದೀವಿ.
ಪೆಟ್ರೋಲ್ ಟ್ಯಾಂಕರ್ ಮುಂದೆಯೇ ಹಚ್ಚಿದ್ದ ಬೆಂಕಿ. ಈತನ ಹೆಸರು ಲೋಕಾ ಕಿರಣ್ ಅಂತ. ಹಾಸನದ ರಾಜೀವ್ ಕಾಲೇಜಿನಲ್ಲಿ ಆಯುರ್ವೇದ ಕೋರ್ಸ್ ಮಾಡ್ತಿರೋ ವೈದ್ಯ. ಓದೋದನ್ನ ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಬೇಕು ಅನ್ನೋ ಖಯಾಲಿ. ಹೀಗಾಗಿಯೇ ಮಾಡಬಾರ್ದ ಸರ್ಕಸ್ ಮಾಡ್ತಿದ್ದ. ದೀಪಾವಳಿ ಹಬ್ಬದ ಸಮಯದಲ್ಲಿ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಪೆಟ್ರೋಲ್ bomb ಸ್ಫೋಟದ ಪ್ಲಾನ್ ಮಾಡಿದ್ದಾನೆ. ರಾತ್ರಿ ಹೊತ್ತಲ್ಲಿ ಪೆಟ್ರೋಲ್ ಟ್ಯಾಂಕರ್ ಮುಂದೆಯೇ ಈ bomb ಇಟ್ಟು ಸ್ಫೋಟ ಮಾಡಿದ್ದಾನೆ. ಒಟ್ನಲ್ಲಿ reels ಹುಚ್ಚಿಗಾಗಿ ಇಂಥ ಹುಚ್ಚಾಟ ಆಡೋರಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕಿದೆ. ಇವರಿಗೆ ಕೊಡೋ ಶಿಕ್ಷೆ ಇನ್ನೊಬ್ಬರಿಗೆ ಪಾಠ ಆಗಬೇಕಿದೆ. Krishnamurthy, News18, Hassan.
ಅದು ಬರೋಬ್ಬರಿ 18 ವರ್ಷದ ಹಿಂದೆ ನಡೆದ ಕೊಲೆ ಪ್ರಕರಣ. ಯುವತಿಯನ್ನ ಕೊಚ್ಚಿ ಕೊಲೆ ಮಾಡಿದ್ದ ಪಾಪಿ ಯಾರಿಗೂ ಗೊತ್ತಾಗದಂತೆ ಹೆಣ ಹೂತು ಬಂದಿದ್ದ. 2 ವರ್ಷದ ನಂತರ ಸಿಕ್ಕಿದ್ದ ಯುವತಿಯ ಅಸ್ಥಿಪಂಜರವನ್ನ ಕೋರ್ಟ್ ಸುಪರ್ದಿಗೆ ವಹಿಸಲಾಗಿತ್ತು. ಇದೆಲ್ಲ ಆಗಿ 18 ವರ್ಷದ ನಂತರ ಯುವತಿಯ ಅಸ್ಥಿಪಂಜರಕ್ಕೆ ಈಗ ಅಂತ್ಯ ಸಂಸ್ಕಾರ ನೆರವೇರಿಸಲಾಗಿದೆ.
ಯುವತಿ ಸತ್ತ 18 ವರ್ಷದ ನಂತರ ಅಂತ್ಯಕ್ರಿಯೆ. ಕೋರ್ಟ್ ಸುಪರ್ದಿಯಲ್ಲಿದ್ದ ಅಸ್ಥಿ ಪಂಜರಕ್ಕೆ ಕೊನೆಗೂ ಮುಕ್ತಿ. ಯಾರೇ ಆಗ್ಲಿ, ಅದೆಷ್ಟೇ ದೊಡ್ಡ ವಿಐಪಿಗಳಾಗ್ಲಿ, ಸಾವನ್ನಪ್ಪಿದ 2 ದಿನ ಅಥವಾ 3 ದಿನದ ನಂತರ ಅಂತ್ಯಕ್ರಿಯೆ ಮಾಡೇ ಮಾಡ್ತಾರೆ. ಆದ್ರೆ ಕೊಡಗು ಜಿಲ್ಲೆಯಲ್ಲಿ ಎಲ್ಲರೂ ಹುಬ್ಬೇರುವಂತಹ ಘಟನೆಯೊಂದು ನಡೆದಿದೆ. ಮಗಳು ಸಾವನ್ನಪ್ಪಿದ 18 ವರ್ಷದ ನಂತರ ಅಂತ್ಯಕ್ರಿಯೆ ನೆರವೇರಿಸಿದ್ದಾರೆ. 16 ವರ್ಷದಿಂದ ಕೋರ್ಟ್ ಸುಪರ್ದಿಯಲ್ಲಿದ್ದ ಅಸ್ಥಿ ಪಂಜರಕ್ಕೆ ಕೊನೆಗೂ ಮುಕ್ತಿ ಸಿಕ್ಕಿದೆ. ಸಾವು ಅನ್ನೋದು ಹುಟ್ಟಿದ ಪ್ರತಿಯೊಬ್ಬರಿಗೂ ಕಟ್ಟಿಟ್ಟ ಬುತ್ತಿ. ಆದ್ರೆ ಅದೇ ಸಾವು ಯಾವ ರೂಪದಲ್ಲಿ ಬರುತ್ತೆ, ಹೇಗೆ ಬರುತ್ತೆ ಅನ್ನೋದೇ ಘೋರಾತಿ ಘೋರ. ಈ ಫೋಟೋದಲ್ಲಿರೋ ಬಾಲಕಿಯ ಸಾವಿನ ಬಗ್ಗೆ ಹೇಳ್ತಾ ಹೋದ್ರೆ ನಿಜಕ್ಕೂ ಮೈ ನಡುಗಿ ಹೋಗುತ್ತೆ. ಯಾಕಂದ್ರೆ ಇದೊಂಥರ ಥ್ರಿಲ್ಲರ್ ವೆಬ್ ಸೀರೀಸ್ ಅನ್ನೇ ಮೀರಿಸೋ ಕೊಲೆ ರಹಸ್ಯ. ಈಕೆ ಹೆಸರು ಸಫಿಯಾ ಅಂತ. ಕೊಡಗಿನ ಅಯ್ಯಂಗೇರಿಯವಳು. ಆದ್ರೆ ಬದುಕು ಕಟ್ಟಿಕೊಂಡಿದ್ದು ಮಾತ್ರ ಕಾಸರಗೋಡಿನಲ್ಲಿ. ಮನೆಯಲ್ಲಿ ಕಿತ್ತು ತಿನ್ನೋ ಬಡತನ. ಹೀಗಾಗಿ ಸಫಿಯಾಳನ್ನ ಸಿವಿಲ್ ಕಾಂಟ್ರಾಕ್ಟರ್ ಹನ್ಸಾ ಅನ್ನೋರು ತಮ್ಮ ಮನೆಯ ಕೆಲಸಕ್ಕೆ ನೇಮಿಸಿಕೊಂಡಿದ್ರು. ಇದಾದ ಕೆಲವೇ ದಿನದಲ್ಲಿ ಇದೇ ಹನ್ಸಾ ತಮ್ಮ ಕೆಲಸದ ನಿಮಿತ್ತ ಗೋವಾಗೆ ಶಿಫ್ಟ್ ಆಗೋ ಪ್ಲಾನ್ ಮಾಡ್ತಾರೆ. ಆಗ ಸಫಿಯಾಳನ್ನು ಕರ್ಕೊಂಡು ಹೋಗ್ತಾರೆ. ಆಗ ವಲ್ಲದ ಮನಸ್ಸಲ್ಲೇ ಸಫಿಯಾ ಹೆತ್ತವರು ಮಗಳನ್ನ ಕಳಿಸಿಕೊಡ್ತಾರೆ. ಆವತ್ತು ನೋಡಿದ್ದೇ ಕೊನೆ, ಮತ್ತೆಂದೂ ತಮ್ಮ ಮಗಳ ಮುಖವನ್ನ ನೋಡ್ಲೇ ಇಲ್ಲ.
ಮನೆ ಕೆಲಸಕ್ಕೆ ಕರ್ಕೊಂಡು ಹೋದ, ಕೊಂದೇ ಹಾಕಿದ. ಹನ್ಸಾನ ಇಡೀ ಕುಟುಂಬ ಗೋವಾಗೆ ಶಿಫ್ಟ್ ಆಗ್ತಾ ಇದ್ದಂತೆ ಸಫಿಯಾ ಕೂಡ ಇವರ ಜೊತೆ ಚೆನ್ನಾಗಿಯೇ ಇದ್ಲು. ಆದ್ರೆ ಅಡುಗೆ ಮಾಡುವ ಸಮಯದಲ್ಲಿ ಬಿಸಿ ಗಂಜಿ ಮೈ ಮೇಲೆ ಬಿದ್ದಿದ್ರಿಂದ ಗಂಭೀರವಾಗಿ ಗಾಯಗೊಂಡಿದ್ದ ಸಫಿಯಾ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ಲು. ಅವತ್ತೇನಾದ್ರೂ ಆಸ್ಪತ್ರೆಗೆ ಸೇರಿಸಿದ್ರೆ ಬದುಕುಳಿಯುತ್ತಿದ್ಲೋ ಏನೋ. ಆದ್ರೆ ಕಾಂಟ್ರಾಕ್ಟರ್ ಹನ್ಸಾ ಅದ್ಯಾವ ಕೆಲಸವನ್ನೂ ಮಾಡ್ಲಿಲ್ಲ. ಎಲ್ಲಿ ನನ್ನ ಮೇಲೆ ಕೇಸ್ ಆಗುತ್ತೋ, ಬಾಲಕಿಗೆ ಚಿತ್ರಹಿಂಸೆ ಕೊಟ್ಟಿದ್ದೀವಿ ಅಂತ ಅರೆಸ್ಟ್ ಮಾಡ್ತಾರೋ ಅನ್ನೋ ಭಯದಲ್ಲಿ ತಾನೇ ತುಂಡು ತುಂಡಾಗಿ ಕತ್ತರಿಸಿ ಕೊಂದು ಹಾಕ್ತಾನೆ. ನಂತರ ಯಾರಿಗೂ ಗೊತ್ತಾಗದಂತೆ ಹೆಣ ಹೂತು ಬಂದಿದ್ದ. ಇದ್ಯಾವುದರ ಅರಿವೂ ಇಲ್ಲದ ಸಫಿಯಾಳ ಹೆತ್ತವರು ಮಗಳ ಬರುವಿಕೆಗಾಗಿ ಕಾದು ಕುಳಿತಿದ್ರು. ಆಗ್ಲೇ ನೋಡಿ, ಪಾಪಿ ಹನ್ಸಾನ ಮತ್ತೊಂದು ನಾಟಕ ಶುರುವಾಗಿತ್ತು. ಸಫಿಯಾ ಮನೆ ಬಿಟ್ಟು ಹೋಗಿದ್ದಾಳೆ, ಎಲ್ ಹೋದ್ಲು, ಏನಾದ್ಲು ಅನ್ನೋ ಸುಳಿವೂ ಇಲ್ಲ ಅಂತ ಹಸಿ ಹಸಿ ನಾಟಕ ಆಡಿದ್ದ. ಕೊನೆಗೆ ತಾನೇ ಹೋಗಿ ಆದೂರು ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಸಹ ಕೊಟ್ಟಿದ್ದ. ಆದ್ರೆ ಕೇಸ್ ಮಾತ್ರ ಸ್ಟ್ರಾಂಗ್ ಆಗ್ಲೇ ಇಲ್ಲ. ಹೀಗಾಗಿ ಸಫಿಯಾ ಕ್ರಿಯಾ ಸಮಿತಿಯೊಂದನ್ನ ರಚಿಸಿಕೊಂಡು 90 ದಿನಗಳ ಕಾಲ ಬೃಹತ್ ಹೋರಾಟ ನಡೆಸಿದ್ರು. ಹೀಗಾಗಿ ಕೇರಳ ಕ್ರೈಂ ಬ್ರಾಂಚ್ ಎಂಟ್ರಿ ಆಗ್ತಾ ಇದ್ದಂತೆ ಅಸಲಿ ಕಥೆ ಹೊರಬಿದ್ದಿತ್ತು.
ಕೊಲೆ ಕಡುಕನಿಗೂ ಅವನ ಹೆಂಡತಿಗೂ ಶಿಕ್ಷೆ ಆಗಿದೆ, ನೇಣು ಇದು ಆಗಿದೆ, ಗಲ್ಲು ಶಿಕ್ಷೆ ಆಗಿದೆ. ಅದರಿಂದ ನಮ್ಮ ಮಗಳ ಬಾಡಿ ಸಿಕ್ಕಿದೆ ಈಗ. ಅದರಿಂದ ನಮಗೆ ಒಂದು ಸ್ವಲ್ಪ ರೀತಿ ಒಂದು ಇದಿದೆ. ಆದರೂ ಅವರಿಗೆ ದೇವರ ದಯದಿಂದ ನಮಗೆ ಇಷ್ಟೆಲ್ಲ ಆಗಿದೆ, ಎಲ್ಲರ ಸಹಾಯದಿಂದ. ಇನ್ನು ಮುಂದೆಗೂ ಅವರಿಗೆ ದೇವರ ದೊಡ್ಡ ಒಂದು ಇದು ಶಿಕ್ಷೆ ಆಗಬೇಕು, ಗಲ್ಲು ಶಿಕ್ಷೆಯನ್ನೇ ಆಗಬೇಕು ಅಂತ ಹೇಳಿ ನಮ್ಮ ಒಂದು ಇಚ್ಛೆ.
2008ರ ಜೂನ್ 5ರಂದು ಸಫಿಯಾಳ ತಲೆಬುರುಡೆ ಹಾಗೂ ಮೂಳೆಗಳನ್ನ ಹೊರತೆಗೆದಿದ್ದ ಪೊಲೀಸರು ಕಾಸರಗೋಡು ಜಿಲ್ಲಾ ಸೆಷನ್ಸ್ ನ್ಯಾಯಾಲಯದ ಸುಪರ್ದಿಗೆ ವಹಿಸಿದ್ರು. ವಾದ ಪ್ರತಿವಾದ ಆಲಿಸಿದ ನ್ಯಾಯಾಲಯ 2015ರಲ್ಲಿ ಆರೋಪಿ ಹನ್ಸಾಗೆ ಮರಣದಂಡನೆ ಶಿಕ್ಷೆ ವಿಧಿಸಿತ್ತು. ಆದರೆ ಆರೋಪಿ ಹೈಕೋರ್ಟ್ ಮೆಟ್ಟಿಲೇರ್ತಾ ಇದ್ದಂತೆ ಜೀವಾವಧಿ ಶಿಕ್ಷೆಗೆ ಒಳಪಟ್ಟಿದ್ದ. ಅಂದಿನಿಂದ ಇಲ್ಲಿಯವರೆಗೂ ಸಫಿಯಾಳ ಅಸ್ಥಿ ಪಂಜರ ಕಾಸರಗೋಡು ನ್ಯಾಯಾಲಯದಲ್ಲೇ ಉಳಿದಿತ್ತು. ಹೀಗಾಗಿ ಸಫಿಯಾಳ ಪೋಷಕರು ತಮಗೆ ನೀಡುವಂತೆ ಅರ್ಜಿ ಸಲ್ಲಿಸಿದ್ರಿಂದ ಬಾಲಕಿಯ ಕಳೆಬರವನ್ನ ಹೆತ್ತವರಿಗೆ ಹಸ್ತಾಂತರಿಸಿದೆ. ನಿನ್ನೆ ರಾತ್ರಿ ಮುಸ್ಲಿಂ ಸಂಪ್ರದಾಯದಂತೆ 18 ವರ್ಷದ ನಂತರ ಸಫಿಯಾಳ ಅಸ್ಥಿ ಪಂಜರಕ್ಕೆ ಮುಕ್ತಿ ಕಾಣಿಸಿದ್ದಾರೆ. ಅಯ್ಯಂಗೇರಿ ಮಸೀದಿಯಲ್ಲಿ ದಫನ್ ಕಾರ್ಯ ಮಾಡಿದ್ದಾರೆ. ಒಟ್ನಲ್ಲಿ ಕೆಲಸಕ್ಕೆ ಅಂತ ಹೋಗಿದ್ದ ಹೆಣ್ಮಗಳನ್ನ ಕೊಚ್ಚಿ ಕೊಚ್ಚಿ ಕೊಲೆ ಮಾಡಿದವ ಜೀವಾವಧಿ ಶಿಕ್ಷೆಗೆ ಒಳಪಟ್ಟಿದ್ದಾನೆ. ಸತ್ತು 18 ವರ್ಷವಾದ್ರೂ ಮುಕ್ತಿ ಸಿಗದೆ ಕೊರಗುತ್ತಿದ್ದ ಜೀವಕ್ಕೆ ಈಗ ಮುಕ್ತಿ ಸಿಕ್ಕಿದೆ. Prem Kumar, News18 Kodagu.
ಪಕ್ಷಿಕೆರೆಯ ಕಾರ್ತಿಕ್ ಸಾವಿನ ಪ್ರಕರಣಕ್ಕೆ ದಿನಕ್ಕೊಂದು ತಿರುವು ಸಿಗ್ತಾ ಇದೆ. ಹೆಂಡತಿ ಮಗನನ್ನ ಕೊಂದು ಆತ್ಮಹತ್ಯೆ ಮಾಡಿಕೊಂಡವನ ಅಸಲಿ ಕಥೆಗಳು ಒಂದೊಂದೇ ತೆರೆದುಕೊಳ್ಳೋದಕ್ಕೆ ಶುರುವಾಗಿವೆ. ಬ್ಯಾಂಕ್ ಮ್ಯಾನೇಜರ್ ಅಂತ ನಂಬಿ ಬಂಗಾರ ಕೊಟ್ಟವ ಕಣ್ಣೀರಿಡ್ತಿದ್ದಾನೆ.
ಒಂದೊಂದಾಗಿಯೇ ತೆರೆದುಕೊಳ್ತಿದೆ ಕಾರ್ತಿಕ್ ಕಹಾನಿ. ಬಂಗಾರಕ್ಕೆ ಕನ್ನ, ಅಡವಿಟ್ಟ ವ್ಯಕ್ತಿಗೆ ಬಿತ್ತು ಪಂಗನಾಮ. ಇದಕ್ಕೆ ಹೇಳೋದು ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತ. ಇದನ್ನ ಬಿಟ್ಟು ಶೋಕಿ ಜೀವನದ ದಾಸರಾದ್ರೆ ನಡೆಯೋದು ದುರಂತವೇ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಈ ಪಕ್ಷಿಕೆರೆ ಕಾರ್ತಿಕ್ ಭಟ್. ಕಾರ್ತಿಕ್ ಸಾವನ್ನಪ್ಪಿದ 4-5 ದಿನದ ನಂತರ ಈತನ ಒಂದೊಂದೇ ವಿಷಯಗಳು ಹೊರಬೀಳ್ತಿವೆ. ಆನ್ಲೈನ್ ಗೇಮ್ನ ದಾಸನಾಗಿದ್ದ ಗೀತಾ ತಾನು ಕೆಲಸ ಮಾಡ್ತಿದ್ದ ಬ್ಯಾಂಕ್ನಲ್ಲೇ ಪಂಗನಾಮ ಹಾಕಿದ್ದಾನಂತೆ. ಈತನ ಮಾತು ನಂಬಿಕೊಂಡು ಲಕ್ಷ ಲಕ್ಷ ಬೆಲೆಯ ಬಂಗಾರ ಗಿಟ್ಟವರು ಒಂದೇ ಕಣ್ಣಲ್ಲಿ ಕಣ್ಣೀರಿಡ್ತಿದ್ದಾರೆ. ಶೋಕಿ ಜೀವನಕ್ಕೆ ಬಿದ್ದಿದ್ದ ಕಾರ್ತಿಕ್ ಕಂಡೋರ ದುಡ್ಡನ್ನು ನುಂಗಿ ನೀರು ಕುಡಿದಿದ್ದಾನೆ ಅನ್ನೋ ಆರೋಪ ಕೇಳಿ ಬರ್ತಿದೆ. ಗಂಡ ಹೆಂಡತಿಯ ಹೈಫೈ ಜೀವನ ಜೊತೆಗೆ ಆನ್ಲೈನ್ ಗೇಮಿಂಗ್ ಹುಚ್ಚು ಬೇರೆ. ಹೀಗಾಗಿ ತನಗೆ ಬರ್ತಿದ್ದ ಸಂಬಳ ಯಾವ ಮೂಲೆಗೂ ಸಾಲ್ತಿರ್ಲಿಲ್ಲ. ಇದರಿಂದಲೇ ಅಡ್ಡದಾರಿ ಹಿಡಿದಿದ್ದು. 2 ವರ್ಷದ ಹಿಂದೆ ಪಕ್ಷಿಕೆರೆ ಹೊಸಕಾಡು ನಿವಾಸಿ ಮೊಹಮ್ಮದ್ ಬ್ಯಾಂಕ್ ಒಂದರಲ್ಲಿ 10 ಪವನ್ ಬಂಗಾರ ಅಡಾಗಿಟ್ಟಿದ್ರು. ಆದ್ರೆ ಇದಕ್ಕೆ ಕೊಟ್ಟಿದ್ದು ಬರೋಬ್ಬರಿ 1,60,000 ಮಾತ್ರ. ಈ ಹಣ ಮೊಹಮ್ಮದ್ಗೆ ಸಾಕಾಗಿರ್ಲಿಲ್ಲ. ಇದನ್ನೇ ಬಂಡವಾಳ ಮಾಡಿಕೊಂಡ ಕಾರ್ತಿಕ್ ತಾನು ಕೆಲಸ ಮಾಡ್ತಿದ್ದ ಸುಬ್ರಹ್ಮಣ್ಯ ಸಹಕಾರಿ ಸಂಘದಲ್ಲಿ ಅಡವಿಟ್ರೆ ಇನ್ನಷ್ಟು ಕಾಸು ಕೊಡೋದಾಗಿ ಹೇಳಿದ್ದಾನೆ. ಹೀಗಾಗಿ ಪಕ್ಷಿಕೆರೆ ಬ್ಯಾಂಕಿನಿಂದ ಎಲ್ಲಾ ಬಂಗಾರ ಬಿಡಿಸಿಕೊಂಡು ಬಂದು ಕಾರ್ತಿಕ್ ಕೈಗಿಟ್ಟಿದ್ದಾರೆ. ಇದಕ್ಕೆ 3 ಲಕ್ಷ ಸಾಲದ ಹಣ ಕೊಟ್ಟು ಕಳಿಸಿದ್ದ ಮೊಹಮ್ಮದ್ ಅವರಿಗೆ ಒಂದಿಷ್ಟು ವೈಯಕ್ತಿಕ ಸಮಸ್ಯೆಗಳು ಕಾಡ್ತಿದ್ರಿಂದ ಬ್ಯಾಂಕ್ ಕಡೆಗೆ ಹೋಗಿರ್ಲಿಲ್ಲ. ಯಾವಾಗ ಕಾರ್ತಿಕ್ ಆತ್ಮಹತ್ಯೆ ಸುದ್ದಿ ಗೊತ್ತಾಯ್ತೋ ಬ್ಯಾಂಕ್ಗೆ ಹೋಗಿ ವಿಚಾರಿಸಿದ್ದಾರೆ. ಆಗ ಮೊಹಮ್ಮದ್ ಅಡವಿಟ್ಟಿದ್ದ ಬಂಗಾರವೇ ಮಂಗಮಾಯವಾಗಿದ್ದು ಗೊತ್ತಾಗಿದೆ. ಬಂಗಾರ ಅಡವಿಟ್ಟ 4 ತಿಂಗಳಿಗೆ ಬಂಗಾರವನ್ನ ಬಿಡಿಸಿಕೊಂಡಿದ್ದಾನಂತೆ. ಈ ದುಷ್ಕೃತ್ಯ ಮಾಡಿದ್ದು ಕಾರ್ತಿಕ್ ಬಿಟ್ರೆ ಬೇರ್ಯಾರೂ ಅಲ್ಲ ಅಂತ ಮೊಹಮ್ಮದ್ ಕಣ್ಣೀರಿಡ್ತಿದ್ದಾರೆ.
4 ತಿಂಗಳಲ್ಲಿ ರಿಲೀಸ್ ಆಗಲಿಕ್ಕೆ ಚೀಟಿ ನನ್ನ ಹತ್ರ ಇದೆ, ಹೇಗೆ ರಿಲೀಸ್ ಮಾಡಿದ್ರಿ ನೀವು? ಅದು ನಾವು ಇದ್ದಿಲ್ಲ, ನಮ್ಮ ಬ್ಯಾಂಕಲ್ಲಿ ಬೇರೆಯವರು ಇದ್ದಿದ್ದು. ಈಗ ನಾವು ಹೊಸಬ್ರು 2 ಜನ, ಇವರು ಚಿನ್ನ ಇಲ್ಲ, ಚಿನ್ನ ರಿಲೀಸ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ.
ಮನೆ ವಿಷಯಕ್ಕೆ ನೊಂದು ಬೆಂದು ಹೋಗಿದ್ದ ಕಾರ್ತಿಕ್. ಕಾರ್ತಿಕ್ನ ಡೆತ್ ನೋಟ್ನಲ್ಲಿ ತಮ್ಮ ಅಕ್ಕನ ಚುಚ್ಚು ಮಾತುಗಳ ಬಗ್ಗೆ ಎಳೆ ಎಳೆಯಾಗಿ ಬರೆದಿಟ್ಟಿದ್ದಾನಂತೆ. ಕಾರ್ತಿಕ್ ಸಹೋದರಿ ಕಟ್ಟಿಸಿದ್ದ ಮನೆಯಲ್ಲೇ ಇಡೀ ಕುಟುಂಬ ವಾಸವಾಗಿತ್ತು. ಪ್ರತಿ ಬಾರಿ ತಂದೆ ತಾಯಿ ಜೊತೆ ಜಗಳ ಆದಾಗ್ಲೂ ಇದನ್ನೇ ಹೇಳ್ತಿದ್ರಂತೆ. ನೀನಿರೋದು ನಮ್ಮ ಮನೆಯಲ್ಲಿ, ಜಾಸ್ತಿ ಮಾತಾಡಿದ್ರೆ ಮನೆ ಬಿಟ್ಟು ಹೋಗು, ಇಲ್ಲ ಮನೆ ಬಾಡಿಗೆ ಕೊಡು ಅಂತ ಚುಚ್ಚು ಮಾತಾಡ್ತಿದ್ರಂತೆ. ಇದು ಅಕ್ಕ ಹಾಗೂ ಹೆತ್ತವರ ಮೇಲೆ ಜಿದ್ದು ಬೆಳೆಯುವಂತೆ ಮಾಡಿತ್ತು. ಇದೆಲ್ಲದರಿಂದ ಖಿನ್ನತೆಗೊಳಗಾಗಿದ್ದ ಕಾರ್ತಿಕ್ ಹೆಂಡತಿ ಜೊತೆ ಜಗಳ ಮಾಡಿಕೊಂಡು ರಕ್ತದ ಕೋಡಿ ಹರಿಸಿದ್ದಾನೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಿದೆ. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಕಾರ್ತಿಕ್ ಹಾಗೂ ಪ್ರಿಯಾಂಕಾಳ ಮೊಬೈಲ್ ಕಮೋಡ್ನಲ್ಲಿ ಪತ್ತೆಯಾಗಿದ್ದು, ಇದರಲ್ಲಿರೋ ಹಲವು ಮಹತ್ವದ ಸಂಗತಿಗಳು ಹೊರಬಂದ ಮೇಲೆ ಅಸಲಿ ಸತ್ಯ ಗೊತ್ತಾಗಲಿದೆ. ಒಟ್ನಲ್ಲಿ ಆನ್ಲೈನ್ ಗೇಮ್ ಹುಚ್ಚು, ಶೋಕಿ ಜೀವನ ಇವೆರಡರ ದಾಸನಾಗಿದ್ದವ ಬಂಗಾರದಂತ ಬದುಕನ್ನ ಸರ್ವನಾಶ ಮಾಡಿಕೊಂಡಿದ್ದಾನೆ. ಕೋಪದ ಕೈಗೆ ಬುದ್ಧಿ ಕೊಟ್ಟು 3 ಜೀವವನ್ನ ಬಲಿ ತಗೊಂಡಿದ್ದಾನೆ.
ಕ್ಯಾಮ್ರಾಮನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, News18 Mangaluru.
ಮೂರು ಕ್ಷೇತ್ರಗಳ ಜಿದ್ದಾಜಿದ್ದಿನ ಮತದಾನಕ್ಕೆ ತೆರೆ ಬಿದ್ದಿದೆ. ಇವಿಎಂನಲ್ಲಿ ಅಭ್ಯರ್ಥಿಗಳ ಮತ ಭವಿಷ್ಯ ಭದ್ರವಾಗಿದ್ದು ಸೋಲು ಗೆಲುವಿನ ಲೆಕ್ಕಾಚಾರ ಶುರುವಾಗಿದೆ. ಚನ್ನಪಟ್ಟಣ, ಶಿಗ್ಗಾವಿ ಹಾಗೂ ಸಂಡೂರಲ್ಲಿ ನಡೆದ ಮೂರು ಕ್ಷೇತ್ರಗಳ ಚುನಾವಣೆಯ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ.
ಈ ಚುನಾವಣೆ ನನಗೆ ಆಶಾದಾಯಕವಾಗಿದೆ.
ಜನಗಳ ಹೃದಯದಲ್ಲಿ ಯಾರಿಗೆ ಅವಕಾಶ ಕೊಡಬೇಕು ಅಂತಕ್ಕಂಥದ್ದು ಈಗಾಗಲೇ ತೀರ್ಮಾನ ಮಾಡ್ಕೊಂಡಿರ್ತಾರೆ.
ಬಾಯ್ ಬಾಯ್ ಬೊಮ್ಮಾಯಿ ಅನ್ಲಿಕ್ಕೆ ಉತ್ಸುಕರಾಗಿ ಬರ್ತಾ ಇದ್ದಾರೆ.
ಗೆದ್ದೇ ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸ ನಮಗೆ.
ಈ ಸಲ ಕಾಂಗ್ರೆಸ್ ಸೋಲಿಸಿ ಸಂಡೂರು ಇತಿಹಾಸದಲ್ಲಿ ಒಂದು ಇತಿಹಾಸ ಸೃಷ್ಟಿ ಮಾಡ್ಬೇಕಂತಂದೇಳಿ ಒಂದು.
ಮೂರು ಕ್ಷೇತ್ರ, 6 ಅಗ್ರ ಅಭ್ಯರ್ಥಿಗಳು, ಕೋಟಿ ಕೋಟಿ ಹಣ. ಜಿದ್ದಾಜಿದ್ದಿನ ಉಪಚುನಾವಣೆಯಲ್ಲಿ ಹಣದ ಜೊತೆ ಹೆಂಡದ ಹೊಳೆಯೇ ಹರಿದು ಹೋಗಿದೆ. ಬೈ ಎಲೆಕ್ಷನ್ನಲ್ಲಿ ಗೆಲುವಿನ ಗದ್ದುಗೆ ಏರಲೇಬೇಕು ಅಂತ ಘಟಾನುಘಟಿ ನಾಯಕರೇ ಕಂತೆ ಕಂತೆ ಹಣ ಹಂಚಿದ್ದಾರೆ. ಅದರಲ್ಲೂ ಹೈ ವೋಲ್ಟೇಜ್ ಕಣವಾಗಿದ್ದ ಚನ್ನಪಟ್ಟಣದಲ್ಲಂತೂ ಕುರುಡು ಕಾಂಚನ ಜೋರಾಗಿಯೇ ಕುಣಿದಾಡಿದೆ. ಒಂದು ಓಟಿಗೆ ಏನಿಲ್ಲ ಅಂದ್ರು 5-6 ಸಾವಿರ ಹಂಚಿದ್ದಾರಂತೆ. ಕೈ ತುಂಬ ಕಾಸು, ಕಾಸಿನ ಜೊತೆ ಕ್ವಾಟ್ರು, ಅದ್ರ ಜೊತೆಗೊಂದು ಕೋಳಿ, ಹೇಗಾದ್ರೂ ಸರಿ ಗೆಲ್ಲಲೇಬೇಕು ಅಂತ ಕೋಟಿ ಕೋಟಿ ಹಣವನ್ನು ಚೆಲ್ಲಿದ್ದಾರಂತೆ. ಮತಪೆಟ್ಟಿಗೆಯಲ್ಲಿ ನಿಖಿಲ್ ಸೈನಿಕನ ಭವಿಷ್ಯ ಭದ್ರ. ಮೂರು ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಭಾರೀ ಜಿದ್ದಾಜಿದ್ದಿನ ಕಣವಾಗಿದ್ದೇ ಚನ್ನಪಟ್ಟಣ. ಒಂದು ಕಡೆ ಕುಮಾರಸ್ವಾಮಿ, ಇನ್ನೊಂದು ಕಡೆ ಬಂಡೆ ಬ್ರದರ್ಸ್. ಹೇಗಾದ್ರೂ ಸರಿ ಕುಮಾರಸ್ವಾಮಿ ಮುಕ್ತ ರಾಮನಗರ ಮಾಡಬೇಕು ಅಂತ ಡಿಕೆಶಿ ಪಣತೊಟ್ಟು ನಿಂತಿದ್ರು. ಹೀಗಾಗಿಯೇ ಬಿಜೆಪಿ ಅಭ್ಯರ್ಥಿ ಯೋಗೇಶ್ವರ್ಗೆ ಗಾಳ ಹಾಕಿ ಕಾಂಗ್ರೆಸ್ಗೆ ಕರ್ಕೊಂಡು ಬಂದಿದ್ರು. ಡಿಕೆಶಿಯ ಚಕ್ರವ್ಯೂಹ ಭೇದಿಸೋದಕ್ಕೆ ಅಖಾಡಕ್ಕಿಳಿದಿದ್ದ ನಿಖಿಲ್ ಕುಮಾರಸ್ವಾಮಿ ಕಾಲಿಗೆ ಚಕ್ರ ಕಟ್ಕೊಂಡವರಂತೆ ಊರೂರು ಅಲೆದಿದ್ರು. ಮೊಮ್ಮಗನನ್ನ ಗೆಲ್ಲಿಸೋದಕ್ಕೆ ದೇವೇಗೌಡರು ಸಹ ರಣಕಣಕ್ಕೆ ಎಂಟ್ರಿ ಆಗಿದ್ರು. ಅದಕ್ಕೆಲ್ಲ ಈಗ ತೆರೆ ಬಿದ್ದಿದೆ. ಕೆಂಗಲ ಆಂಜನೇಯ ದೇಗುಲಕ್ಕೆ ಭೇಟಿ ನೀಡಿದ ನಿಖಿಲ್ ಸ್ಥಳೀಯ ಮುಖಂಡರ ಜೊತೆ ಚನ್ನಪಟ್ಟಣ ರೌಂಡ್ಸ್ ಹಾಕಿದ್ರು. ಇನ್ನು ಯೋಗೇಶ್ವರ್ ಪತ್ನಿ ಜೊತೆ ಹುಟ್ಟೂರಲ್ಲಿ ಮತದಾನ ಮಾಡಿ ನಾನೇ ಗೆಲ್ಲೋದು ಎಂದಿದ್ದಾರೆ.
ಈ ದಿನದ ಮತದಾನದಲ್ಲಿ ನನ್ನ ಹುಟ್ಟೂರು ಚಕ್ಕೆರೆಯಲ್ಲಿ ಇವತ್ತು ನಾನು ಮತದಾನ ಮಾಡಿದ್ದೀನಿ. ಒಳ್ಳೆಯ ವಾತಾವರಣ ಇದೆ. ಜನಸಾಮಾನ್ಯರು ಸರ್ಕಾರದ ಪರವಾಗಿದ್ದಾರೆ ಅಂತ ಅನಿಸ್ತಾ ಇದೆ. ಎಲ್ಲ ಕಡೆ ಉತ್ಸಾಹದಿಂದ ಮತದಾನ ಮಾಡ್ತಾ ಇದ್ದಾರೆ. ಈ ಚುನಾವಣೆ ನನಗೆ ಆಶಾದಾಯಕವಾಗಿದೆ. ಎಲ್ಲರಿಗೂ ಒಂದು ರೀತಿಯ ಪ್ರತಿಷ್ಠೆಯ ವಿಚಾರ. ನೋಡಬೇಕು, ಸರ್ಕಾರದ ಪರ ಇದೆ ಅಂತ ಅನಿಸ್ತಾ ಇದೆ ಎಲ್ಲ ವಾತಾವರಣ ನೋಡಿದ್ರೆ.
ರಾಜ್ಯ ಸರ್ಕಾರ ಕಾಂಗ್ರೆಸ್ದಿದೆ. ಈಗ ಎಲ್ಲ ರೀತಿ ಅಧಿಕಾರ ಇರ್ಬೋದು, ಹಣ ಇರ್ಬೋದು, ಎಲ್ಲವೂ ಕೂಡ ಇವತ್ತು ಇವೆಲ್ಲವನ್ನ ಇವತ್ತು ಮೆಟ್ ನಿಂತ್ಕೊಳ್ತಕ್ಕಂಥ ದೊಡ್ಡ ಶಕ್ತಿ ಚನ್ನಪಟ್ಟಣ ತಾಲೂಕಿನ ಮಹಾಜನತೆ ತಗೊಳ್ತಕ್ಕಂಥ ತೀರ್ಮಾನ. ಜನಗಳ ಹೃದಯದಲ್ಲಿ ಯಾರಿಗೆ ಅವಕಾಶ ಕೊಡಬೇಕು ಅಂತಕ್ಕಂಥದ್ದು ಈಗಾಗಲೇ ತೀರ್ಮಾನ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಇದ್ರ ಬಗ್ಗೆ ನಾನೇನು ಹೆಚ್ಚಿಗೆ ಮಾತಾಡೋದಿಲ್ಲ, ಜನವೇ ಉತ್ತರ ಕೊಡ್ತಾರೆ.
ಚನ್ನಪಟ್ಟಣದಲ್ಲಿ ಗರಿಗರಿ ನೋಟುಗಳ ಸದ್ದು ಜೋರಾಗಿತ್ತು. ಅಕ್ಕೂರಿನಲ್ಲಿ ಮತದಾರರಿಗೆ ಹಣ ಹಂಚೋ ದೃಶ್ಯ News18 ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇನ್ನು ಚಕ್ಕರೆ ಮತಗಟ್ಟೆಯಲ್ಲಿ 91 ವರ್ಷದ ವಯೋವೃದ್ಧೆ ನಿಂಗಮ್ಮ ಮತ ಚಲಾಯಿಸುವ ಮೂಲಕ ಮಾದರಿಯಾದರು. ಹಾಗೆಯೇ ನಗರದ ರಾಘವೇಂದ್ರ ಸ್ವಾಮಿ ದೇಗುಲದ ರಸ್ತೆಯಲ್ಲಿರುವ ಮತಗಟ್ಟೆ 87, 88ರಲ್ಲಿ ಗೊಂಬೆಗಳ ಲೋಕವನ್ನೇ ಸೃಷ್ಟಿ ಮಾಡಲಾಗಿತ್ತು. ಶಿಗ್ಗಾವಿಯಲ್ಲಿ ಭರತ್ ಯಾಸಿರ್ಗೆ ಟೆನ್ಷನ್ ಟೆನ್ಷನ್. ಇನ್ನು ಶಿಗ್ಗಾವಿಯಲ್ಲಿ ಬಿರುಸಿನ ಮತದಾನವಾಗಿದೆ. ಮಾರುತಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದ ಬೊಮ್ಮಾಯಿ ಪುತ್ರ ಭರತ್ ಬೊಮ್ಮಾಯಿ ತಂದೆ ತಾಯಿ ಜೊತೆ ಮತಗಟ್ಟೆ ಸಂಖ್ಯೆ 101ಕ್ಕೆ ಆಗಮಿಸಿ ಹಕ್ಕು ಚಲಾಯಿಸಿದ್ರು. ಈ ವೇಳೆ ಮಾತನಾಡಿ, ಕ್ಷೇತ್ರದ ಜನ ನಮ್ಮ ಕುಟುಂಬವನ್ನ ಕೈಬಿಡಲ್ಲ ಅನ್ನೋ ನಿರೀಕ್ಷೆ ಇದೆ ಅಂದ್ರು. ಇನ್ನು ಕಾಂಗ್ರೆಸ್ ಅಭ್ಯರ್ಥಿ ಯಾಸಿರ್ ಪಠಾಣ್ ಬೆಂಬಲಿಗರ ಜೊತೆ ಆಗಮಿಸಿ ಮತದಾನ ಮಾಡಿದ್ರು. ಈ ವೇಳೆ ಮಾತನಾಡಿದ ಪಠಾಣ್, ಕ್ಷೇತ್ರದ ಜನತೆ ಬದಲಾವಣೆ ಬಯಸಿದ್ದಾರೆ, ಹೀಗಾಗಿ ನನ್ನ ಗೆಲುವು ಖಚಿತ ಎಂದಿದ್ದಾರೆ.
ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ, 60 MLAಗಳು, 10 ಮಿನಿಸ್ಟ್ರುಗಳು. ಇದು ಬೊಮ್ಮಾಯಿ ವರ್ಸಸ್ ಸರ್ಕಾರ ಮಾಡಿದ್ದಾರೆ. ಅದರ ತಕ್ಕಂತೆ ಇವತ್ತು ನಮ್ಮ ಮತದಾರರೆಲ್ಲರೂ ತೀರ್ಮಾನವನ್ನು ಮಾಡ್ತಾರೆ. ನವೆಂಬರ್ 23ನೇ ತಾರೀಕು ನಮ್ಮೆಲ್ಲರಿಗೂ ಗೊತ್ತಾಗತ್ತೆ.
I think this is ಜನ ಹೊರಗೆ ಬಂದು ಬಾಯ್ ಬಾಯ್ ಬೊಮ್ಮಾಯಿ ಅನ್ಲಿಕ್ಕೆ ಉತ್ಸುಕರಾಗಿ ಬರ್ತಾ ಇದ್ದಾರೆ ಅನ್ನೋಂಥದ್ದು ನನ್ನ ಒಂದು ವಿಶ್ವಾಸ ಇದೆ. ರಾಜ್ಯದ ಎಲ್ಲ ಕಾರ್ಯಕರ್ತರು, ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಕ್ಷೇತ್ರದಲ್ಲಿ 15 ದಿನ ಬೆಳಗ್ಗೆ ಸಾಯಂಕಾಲ ಇದ್ದು ಈ ಕ್ಷೇತ್ರದ ಏನು ವನವಾಸ ಕೊನೆಗಳಿಸ್ಬೇಕಂತೇಳಿ ಭಾಳಷ್ಟು ಪ್ರಯತ್ನ ಮಾಡಿದ್ದಾರೆ. ಆ ದೇವರು ಇದಕ್ಕೆ ಫಲ ಕೊಡ್ತಾನಂತೇಳಿ ನನಗೆ ಸಂಪೂರ್ಣವಾದ ಭರವಸೆ ಇದೆ.
ಶಿಗ್ಗಾವಿಯಲ್ಲಿ ಮತದಾನದ ಮಧ್ಯೆಯೇ ಒಂದಿಷ್ಟು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ಗಳು ಕಣ್ಣಿಗೆ ಬಿದ್ವು. ವೀಲ್ ಚೇರ್ನಲ್ಲಿ ಬಂದ ಶತಾಯುಷಿ ಅಜ್ಜಿ ದುರ್ಗಮ್ಮ ತಮ್ಮ ಇಳಿವಯಸ್ಸಲ್ಲೂ ಮತದಾನ ಮಾಡೋ ಮೂಲಕ ಮಾದರಿಯಾದ್ರು. ಇನ್ನು ಅಮೆರಿಕಾದಲ್ಲಿ ಓದುತ್ತಿದ್ದ ವಿದ್ಯಾರ್ಥಿನಿ ಅನುಷಾ ಮತದಾನಕ್ಕೆ ಅಂತಾನೆ ಶಿಗ್ಗಾವಿಗೆ ಬಂದು ವೋಟ್ ಹಾಕಿದ್ದಾರೆ. ಸವಣೂರು ಪಟ್ಟಣದ ದಂಡಿನಪೇಟೆ ಜನ ಮತದಾನ ಬಹಿಷ್ಕಾರ ಮಾಡಿದ್ದು ತಮ್ಮ ಆಸ್ತಿಯ ಪಹಣಿಯಲ್ಲಿರೋ ವಕ್ಫ್ ಹೆಸರನ್ನ ತೆಗೆದುಹಾಕಿ ಅಂತ ಪಟ್ಟು ಹಿಡಿದಿದ್ರು. ಸಂಡೂರಲ್ಲಿ ಬಂಗಾರಿ ಅನ್ನಪೂರ್ಣಗೆ ಢವಢವ. ಇನ್ನು ಸಂಡೂರಿನಲ್ಲೂ ಶಾಂತ ರೀತಿಯ ಮತದಾನ ನಡೆದಿದ್ದು, ಬಿಜೆಪಿ ಅಭ್ಯರ್ಥಿ ಬಂಗಾರಿ ಹನುಮಂತು ಫುಲ್ ರೌಂಡ್ಸ್ ಹಾಕಿದ್ರು. ಕ್ಷೇತ್ರದ ಜನರು ಬದಲಾವಣೆ ಬಯಸಿದ್ದಾರೆ, ಹೀಗಾಗಿ ನಾನು ಗೆದ್ದೇ ಗೆಲ್ತೀನಿ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ರು. ಇನ್ನು ಕುಟುಂಬದ ಜೊತೆ ಆಗಮಿಸಿದ ಕಾಂಗ್ರೆಸ್ ಅಭ್ಯರ್ಥಿ ಅನ್ನಪೂರ್ಣ ತುಕಾರಾಂ ತಮ್ಮ ಹಕ್ಕು ಚಲಾಯಿಸಿದ್ರು. ಈ ವೇಳೆ ಮಾತನಾಡಿದ ಅನ್ನಪೂರ್ಣ, ಕ್ಷೇತ್ರದ ಜನ ನನ್ನ ಕೈಬಿಡಲ್ಲ ಅನ್ನೋ ವಿಶ್ವಾಸವಿದೆ ಎಂದಿದ್ದಾರೆ.
ನಾನು ಮೊದಲೇ ಬಾರಿ ಅಭ್ಯರ್ಥಿಯಾಗಿ ಇಲ್ಲಿ ಮತ ಚಲಾವಣೆ ಮಾಡಿದ್ದೇನೆ. ಎಲ್ಲ ಕಡೆಗೂ ನಮಗೆ ಉತ್ತಮವಾದ ಸ್ಪಂದನೆ ಸಿಕ್ಕಿತ್ತು ಜನರ ಎಲ್ಲ ಕಡೆಯಿಂದನೂ ಕೂಡ. ಇವತ್ತು ಬೆಳಗ್ಗೆನೆ ನಾವು ಬಂದು ಇಡೀ ನಮ್ಮ ಕುಟುಂಬ ಸಮೇತರಾಗಿ ಇವತ್ತು ಮತವನ್ನು ಚಲಾಯಿಸಿದ್ದೇವೆ. ಖಂಡಿತ ಇದೆ, ನಮಗೆ ಗೆದ್ದೇ ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸ ನಮಗೆ. ನಮ್ಮ ಎಲ್ಲ ಕಾರ್ಯಕರ್ತರು ನಮಗೆ ಆ ವಿಶ್ವಾಸನ ತುಂಬಿದ್ದಾರೆ. ನಮ್ಮ ಮುಖಂಡರು ಎಲ್ಲರೂ ಒಗ್ಗಟ್ಟಾಗಿ ಚುನಾವಣೆಯನ್ನು ನಾವು ಎದುರಿಸ್ತಿದ್ವಿ.
ಯಾರು ಕೂಡ ಊಹೆ ಮಾಡಲಿಕ್ಕೆ ಕೂಡ ಕಷ್ಟ ಇದೆ, ಆ ರೀತಿ ಒಂದು ವಾತಾವರಣ ಇದೆ.
ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಒಂದು ಉತ್ಸಾಹ, ಹುಮ್ಮಸ್ಸು ಮತ್ತು ನಮ್ಮ ಸಂಡೂರು ಕ್ಷೇತ್ರದ ಜನತೆಯಲ್ಲಿ ಬದಲಾವಣೆ ಮಾಡೋಕೆಂಬ ಒಂದು ಮನಸ್ಸಿದೆ. ಹಾಗಾಗಿ ಎಲ್ಲ ಒಂದು ಸಾರ್ವಜನಿಕರಿಂದ ಹಿಡಿದು ನಮ್ಮ ಕಾರ್ಯಕರ್ತರಿಂದ ಹಿಡಿದು ಈ ಸಲ ಕಾಂಗ್ರೆಸ್ಸನ್ನು ಸೋಲಿಸಿ ಸಂಡೂರು ಇತಿಹಾಸದಲ್ಲಿ ಒಂದು ಇತಿಹಾಸ ಸೃಷ್ಟಿ ಮಾಡ್ಬೇಕಂತಂದೇಳಿ ಒಂದು ಹಠ ತೊಟ್ಟಿದ್ದಾರೆ.
ಬಳ್ಳಾರಿಯ ಸಂಡೂರಿನಲ್ಲಿ ಚುನಾವಣೆಯ ಕಾವು ರಂಗೇರಿತ್ತು. ಜನತಾ ಕಾಲೋನಿಯಲ್ಲಿ ಕಣ್ಣು ಕಾಣದ ವೃದ್ಧೆಯೊಬ್ಬರು ಮತಗಟ್ಟೆಗೆ ಆಗಮಿಸಿ ಹಕ್ಕು ಚಲಾಯಿಸಿದ್ರು. ಹಾಗೆಯೇ ತೋರಣಗಲ್ಲುನಲ್ಲಿ ವಿಶೇಷ ಚೇತನ ವೀಲ್ ಚೇರ್ನಲ್ಲಿ ಬಂದು ಮತದಾನ ಮಾಡಿ ಎಲ್ಲರಿಗೂ ಮಾದರಿಯಾದರು. ಇದೆಲ್ಲದರ ಮಧ್ಯೆ ಶಾಲುಗಳ ಶಕ್ತಿ ಪ್ರದರ್ಶನವೂ ಜೋರಾಗಿತ್ತು. ಬಿಜೆಪಿ ಮುಖಂಡರು ಕೇಸರಿ ಶಾಲು ಧರಿಸಿ ಬಂದ್ರೆ ಕಾಂಗ್ರೆಸ್ ಮುಖಂಡರು ತ್ರಿವರ್ಣದ ಶಾಲು ಹಾಕ್ಕೊಂಡು ಮಿರಮಿರ ಮಿಂಚಿದ್ರು. ಇನ್ನು ಮೂರು ಕ್ಷೇತ್ರಗಳ ಚುನಾವಣೆ ಬಗ್ಗೆ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ಮೂರು ಕ್ಷೇತ್ರಗಳಲ್ಲೂ ನಮ್ಮದೇ ಗೆಲುವು ಎಂದಿದ್ದಾರೆ.
ನಾವು ಮೂರಕ್ಕೆ ಮೂರು ಗೆಲ್ತೀವಿ. ನಾನು ಮೂರು ಕಡೆ ಪ್ರಚಾರ ಮಾಡಿದ್ದೀನಿ. ನನಗೆ ಅಲ್ಲಿ ಜನರ ಸ್ಪಂದನೆ ನೋಡಿದ್ರೆ ಮೂರು ಕಡೆ ಗೆಲ್ತೀವಿ ಅಂತ ವಿಶ್ವಾಸ ಇದೆ.
ಒಟ್ನಲ್ಲಿ ಮೂರು ಕ್ಷೇತ್ರಗಳ ಅಭ್ಯರ್ಥಿಗಳ ಭವಿಷ್ಯ ಇವಿಎಂನಲ್ಲಿ ಭದ್ರವಾಗಿದ್ದು, ಸೋಲು ಗೆಲುವಿನ ಲೆಕ್ಕಾಚಾರ ಶುರುವಾಗಿದೆ. Bureau report, News18.
MUDA ಕೇಸ್ನಲ್ಲಿ ಬಗೆದಷ್ಟು ಹಗರಣಗಳು ಬಯಲಾಗ್ತಾ ಇವೆ. ದಿನಕ್ಕೊಬ್ಬರ ಹೆಸರು ಸದ್ದು ಮಾಡ್ತಿದ್ದು, ಸಿಎಂ ಸಿದ್ದರಾಮಯ್ಯರ ಪರಮಾಪ್ತನಿಗೂ ಮುಡಾ ಕಂಟಕ ಸುತ್ತಿಕೊಂಡಿದೆ. ಅಷ್ಟೇ ಅಲ್ಲ, ರಾಯಚೂರಿನ ಸಂಸದರಿಗೂ ಇಡಿ ಅಧಿಕಾರಿಗಳು ಬಿಸಿ ಮುಟ್ಟಿಸಿದ್ದಾರೆ.
ಸಿಎಂ ಪರಮಾಪ್ತನಿಗೆ ಇಡಿ ಇಕ್ಕಳ, ರಾಯಚೂರು ಸಂಸದರಿಗೂ ಭೂಕಂಟಕ. ಮೂಡಾ ಸುಳಿಯಲ್ಲಿ ಸಿಲುಕಿರೋ ಸಿಎಂ ಸಿದ್ದರಾಮಯ್ಯಗೆ ದಿನಕ್ಕೊಂದು ಶಾಕಿಂಗ್ ನ್ಯೂಸ್ ಹೊರಬರ್ತಿದೆ. ವಾರದ ಹಿಂದಷ್ಟೇ ಸಿಎಂ ಸಿದ್ದರಾಮಯ್ಯ ಲೋಕ ವಿಚಾರಣೆ ಬಿಸಿ ಎದುರಿಸಿದ್ರು. ಇದರ ಬೆನ್ನಲ್ಲೇ ಈಗ ಸಿದ್ದು ಪರಮಾಪ್ತ ಸಿಟಿ ಕುಮಾರ್ಗೆ ಇಡಿ ಅಧಿಕಾರಿಗಳು ಫುಲ್ ಡ್ರಿಲ್ ಮಾಡಿದ್ದಾರೆ. 14 ಸೈಟ್ ಹಂಚಿಕೆ ಜೊತೆಗೆ ನಕಲಿ ಸಹಿ ಹಾಕಿದ ಆರೋಪದ ಮೂಲ ಕೆದಕಿದ್ದಾರೆ. ಸಿಟಿ ಕುಮಾರ್ ಅಂದ್ರೆ ಸಿದ್ದು ಪಾಲಿನ ಬಲಗೈ ಬಂಟ. ವರುಣಾ ಕ್ಷೇತ್ರದಲ್ಲಿ ಏನೇ ಆಗು ಹೋಗು ಇದ್ರೂ ಇವರೇ ನೋಡ್ಕೊಳ್ಳೋದು. ಹೀಗಾಗಿಯೇ ಮೂಡಾ ಸುಳಿ ಇವರನ್ನೂ ಸುತ್ತಕೊಂಡಿದೆ. ಸಿದ್ದರಾಮಯ್ಯ ಪತ್ನಿ ಪಾರ್ವತಿಗೆ ಮುಡಾದಿಂದ 14 ಸೈಟ್ ಹಂಚಿಕೆ ಮಾಡಲಾಗಿತ್ತು. 50-50 ನಿಯಮದಲ್ಲಿ ಮುಡಾ ಅಧಿಕಾರಿಗಳೇ ನಿವೇಶನ ಕೊಟ್ಟಿದ್ರು. ಆದ್ರೆ ಇದು ಸಿಎಂ ಪ್ರಭಾವ ಬಳಸಿ ಸೈಟ್ ಪಡೆದಿದ್ದಾರೆ ಅನ್ನೋ ಆರೋಪಕ್ಕೆ ಗುರಿಯಾಗಿತ್ತು. ಹೀಗಾಗಿಯೇ ಸಿಎಂ ಖಾಸಗಿ ಆಪ್ತ ಸಹಾಯಕನಾಗಿರೋ ಸಿಟಿ ಕುಮಾರ್ ಅಲಿಯಾಸ್ ದಿನೇಶ್ ಕುಮಾರ್ನನ್ನ ವಿಚಾರಣೆ ಮಾಡಿರೋದು. ನಿನ್ನೆ ಶಾಂತಿನಗರದ ಇಡಿ ಕಚೇರಿಗೆ ಕರೆಸಿಕೊಂಡಿದ್ದ ಅಧಿಕಾರಿಗಳು ಪ್ರಶ್ನೆಗಳ ಸುರಿಮಳೆಗೈದಿದ್ದಾರೆ. ಸಿಎಂ ಪತ್ನಿ ಪಾರ್ವತಿ ಅವರ ಪತ್ರಕ್ಕೆ ಕುಮಾರ್ ನಕಲು ಸಹಿ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿರೋದ್ರಿಂದ ಈ ಬಗ್ಗೆಯೂ ಮಾಹಿತಿ ಕಲೆ ಹಾಕಿದ್ದಾರೆ.
ರಾಯಚೂರು ಸಂಸದರಿಗೂ ವಿಚಾರಣೆ ಬಿಸಿ. ಮುಡಾ ಕೇಸ್ನಲ್ಲಿ ರಾಯಚೂರು ಸಂಸದ ಜಿ ಕುಮಾರ್ ನಾಯ್ಕಗೂ ಸಂಕಷ್ಟ ಶುರುವಾಗಿದೆ. ಮೈಸೂರಿನ ಡಿಸಿಯಾಗಿದ್ದ ವೇಳೆ ಅಸ್ತಿತ್ವವೇ ಇಲ್ಲದ ಜಾಗಕ್ಕೆ ಬದಲಿ ನಿವೇಶನ ನೀಡಲು ಸಮ್ಮತಿ ನೀಡಿದ್ರು ಅನ್ನೋ ಆರೋಪ ಕೇಳಿ ಬರ್ತಿದೆ. ಹೀಗಾಗಿಯೇ ಇಡಿ ಅಧಿಕಾರಿಗಳು ವಿಚಾರಣೆ ನಡೆಸಿದ್ದಾರೆ. 2000ನೇ ಇಸವಿಯಲ್ಲಿ ಕುಮಾರ್ ನಾಯ್ಕ್ ಮೈಸೂರು ಡಿಸಿ ಆಗಿದ್ದ ವೇಳೆ ಮುಡಾದಲ್ಲಿ ಒಂದಿಷ್ಟು ಜಾಗ ಭೂ ಪರಿವರ್ತನೆಯಾಗಿತ್ತು. 2004ರಲ್ಲಿ ಭೂ ಪರಿವರ್ತನೆಗೆ ಮಲ್ಲಿಕಾರ್ಜುನ ಸ್ವಾಮಿ ಅರ್ಜಿ ಸಲ್ಲಿಸಿದ್ರು. ಈ ವೇಳೆ ಅಸ್ತಿತ್ವವೇ ಇಲ್ಲದ ಕೃಷಿ ಭೂಮಿಗೆ ಭೂ ಪರಿವರ್ತನೆ ಮಾಡಿಕೊಟ್ಟಿದ್ರಂತೆ. ಈ ವಿಷಯವೀಗ ಹೊರಬಿದ್ದಿದ್ದು ಯಾವ ಆಧಾರದ ಮೇಲೆ ಕೃಷಿ ಭೂಮಿಯಾಗಿ ಕನ್ವರ್ಟ್ ಮಾಡಿದ್ರಿ ಅಂತ ಇಡಿ ಅಧಿಕಾರಿಗಳು ಪ್ರಶ್ನೆಗಳ ಸುರಿಮಳೆಗೈದಿದ್ದಾರೆ. ಸದ್ಯ ಕುಮಾರ್ ನಾಯ್ಕ್ ರಾಯಚೂರು ಸಂಸದರಾಗಿದ್ದು ಇವರನ್ನೂ ಮುಡಾ ಆವರಿಸಿಕೊಳ್ತಿದೆ. ಈ ಎಲ್ಲಾ ಬೆಳವಣಿಗೆಗಳ ಬಗ್ಗೆ ಮಾತನಾಡಿ ಸಿಎಂ ಸಿದ್ದರಾಮಯ್ಯ, ಇಡಿ ಏನಾದರೂ ತನಿಖೆ ಮಾಡಲಿ, ನಾನೇನ್ ತಪ್ಪು ಮಾಡಿಲ್ಲ, ಇದೆಲ್ಲ ಬಿಜೆಪಿಯವರ ಹುನ್ನಾರ ಅಂದಿದ್ದಾರೆ.
ಅದು ಒಂದು ಇಡಿ ತನಿಖಾ ಸಂಸ್ಥೆ. ಅವ್ರು ಏನ್ ತನಿಖೆ ಮಾಡ್ತಾರೆ, ನಾವು ಅಡ್ಡ ಬರಲ್ಲ. ಏನ್ ತನಿಖೆ ಮಾಡ್ತಾರೆ ಮಾಡಿ. ಇಡಿ ಮೂಡ ಕೇಸ್ಗಳು ಎನ್ಕ್ವೈರಿ ಮಾಡ್ತಿರೋದು, ಸುಳ್ಳು ಕೇಸ್ಗಳನ್ನು ಮಾಡ್ತಾರೆ.
ಒಟ್ನಲ್ಲಿ ಮುಡಾ ಬಿರುಗಾಳಿ ಒಬ್ಬೊಬ್ಬರನ್ನೇ ಸುತ್ತಿಕೊಳ್ತಿದ್ದು ದೊಡ್ಡ ದೊಡ್ಡವರ ಬುಡ ಅಲುಗಾಡಿಸ್ತಿರೋದಂತೂ ಸುಳ್ಳಲ್ಲ. ಕ್ಯಾಮರಾ ಪರ್ಸನ್ ರಾಹುಲ್ ಜೊತೆ ಆನಂದ್ ಕೆಎಸ್, News18 Mysuru.
ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ ನೋಡೋಣ. ಚಿಕ್ಕಮಗಳೂರಿನ ಮುಳ್ಳಯ್ಯನಗಿರಿಯಲ್ಲಿ ಪ್ರವಾಸಿಗರ ಹುಚ್ಚಾಟ. ಮದ್ಯಪಾನಕ್ಕೆ ನಿಷೇಧವಿದ್ರೂ ಪ್ರವಾಸಿ ತಾಣದಲ್ಲಿ ಎಣ್ಣೆ ಪಾರ್ಟಿ. ಇದನ್ನ ಪ್ರಶ್ನಿಸಿದ ಪ್ರವಾಸಿ ಮಿತ್ರ ಪಡೆಯ ಸದಸ್ಯರಿಗೆ ಹಾಕ್ತಿದ್ದಾರಂತೆ ಆವಾಜ್. ಹೈಕೋರ್ಟ್ ಆದೇಶದಂತೆ ಸರ್ಕಾರಿ ಜಾಗದಲ್ಲಿದ್ದ ಜೋಪಡಿ ನೆಲಸಮ. 6 ವರ್ಷದಿಂದ ವಾಸವಾಗಿದ್ದ ಮನೆ ಕಳೆದುಕೊಂಡ ವೃದ್ಧ ದಂಪತಿ. ದಕ್ಷಿಣ ಕನ್ನಡ ಜಿಲ್ಲೆಯ ಕಡಪದ ಕಾಪಿನ ಬಾಗಿಲು ಗ್ರಾಮದಲ್ಲಿ ಘಟನೆ. ಸಲ್ಮಾನ್ ಖಾನ್ಗೆ ಜೀವ ಬೆದರಿಕೆ ಕೇಸ್. ರಾಯಚೂರಿನ ಮಾನ್ವಿಯಲ್ಲಿ ಸಿಕ್ಕಿಬಿದ್ದ ಸೋಹೆಲ್ ಪಾಷಾ. ಆರೋಪಿಯನ್ನ ವಶಕ್ಕೆ ಪಡೆದ ಮುಂಬೈ ಪೊಲೀಸರು. ಮಂಡ್ಯ ಜಿಲ್ಲೆಯ ಕೊತ್ತತ್ತಿಯಲ್ಲೂ ವಕ್ಫ್ ಆಸ್ತಿ ರಾದಾಂತ. ರಾಜ್ಯ ಸರ್ಕಾರ ಹಾಗೂ ವಕ್ಫ್ ವಿರುದ್ಧ ಹಿಂದೂ ಸಂಘಟನೆಗಳ ಆಕ್ರೋಶ. ರೈತರ ಜಮೀನು ಉಳಿಸಿ ಅಂತ ಬೈಕ್ ರ್ಯಾಲಿ. ಇವಿಷ್ಟು ಕನ್ನಡ ನಾಡಿಯ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ News18, ಜಾಲ ನಮ್ಮದು, ಬಲ ನಿಮ್ಮದು.